ಅವರ ಒಂದು ಹೋರಾಟಕ್ಕೆ
ಕುರಿ, ಮೇಕೆ, ಹಸುಗಳು, ಎಮ್ಮೆಗಳೆಲ್ಲ ಇದ್ದು
ಅದೇ ಜಾಗದಲ್ಲಿ ಹೋರಾಟ ಮಾಡುವ ಮುಖಾಂತರ
ಬೆಂಗಳೂರಿನವರು ಅದನ್ನು ಅತಿಕ್ರಮ ಮಾಡ್ಕೊತಾ ಇದ್ದಾರೆ.
57 ಎಕರೆ ಜಮೀನನ್ನು
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ನಮ್ಮ ತಹಸೀಲ್ದಾರರು
ಆ ಜಾನುವಾರುಗಳ ರಕ್ಷಣೆಗಾಗಿ
ಇದೇ Mulbagal ತಾಲೂಕು ಆವಣಿ ಹೋಬಳಿ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ 285ರಲ್ಲಿ 57 ಎಕರೆ ಜಮೀನಿದ್ದು ಅದು ವಾಟರ್ ಬೆಡ್ ಅಂತ ಮತ್ತು ಗೋಮಾಳ ಜಮೀನಾಗಿದ್ದು, ಕಮ್ಮದಟ್ಟಿಯಲ್ಲಿ ಸುಮಾರು 1,000 2,000 ಮೇಲ್ಪಟ್ಟು ಕುರಿ, ಮೇಕೆ, ಹಸುಗಳು, ಎಮ್ಮೆಗಳೆಲ್ಲ ಇದ್ದು ಅದನ್ನು ಮೇಯಿಸಲು ಜಾಗ ಇಲ್ಲದ ಕಾರಣ ಬೇರೆ ಕಡೆಯಿಂದ ಬಂದು ಬೆಂಗಳೂರಿನವರು ಅದನ್ನು ಅತಿಕ್ರಮ ಮಾಡ್ಕೊತಾ ಇದ್ದಾರೆ. ದಯವಿಟ್ಟು ಅದನ್ನು ನಮ್ಗೆ ಉಳಿಸ್ಕೊಡ್ಬೇಕು ಅಂತ ಮೊನ್ನೆನೇ ನಾವು ಮನವಿ ಕೊಟ್ಟಿದ್ದೀವಿ. ಹಾಗಾಗಿ 7ನೇ ತಾರೀಕು ಇದ್ದಿದ್ದನ್ನು ವಾಲ್ಮೀಕಿ ಜಯಂತಿ ಬಂದಿರೋದಕ್ಕೆ ಕಾರಣಕ್ಕೋಸ್ಕರ 9ನೇ ತಾರೀಕು ಮುಂದೂಡಿಸ್ಕೊಂಡು ಹೋದ್ವಿ. ದಯವಿಟ್ಟು ಕಂದಾಯ ಇಲಾಖೆಯವರು, ರೆವಿನ್ಯೂ ಡಿಪಾರ್ಟ್ಮೆಂಟವರು, ನಮ್ಮ ತಹಸೀಲ್ದಾರರು ಎಲ್ಲರೂ ನಮ್ಮ ಸ್ಥಳಕ್ಕೆ ಭೇಟಿ ಕೊಟ್ಟು ನಮಗೆ ಅದು ಉಳಿಸ್ಕೊಡ್ಬೇಕು ಅಂತ ನಮ್ಮ ಗ್ರಾಮಸ್ಥರ ಪರವಾಗಿ ತಮ್ಮಲ್ಲಿ ವಿನಂತಿ.
Mulbagal ತಾಲೂಕು ಆವಣಿ ಹೋಬಳಿ ಕಮ್ಮದಟ್ಟಿ ಗ್ರಾಮದ ಸರ್ಕಾರಿ ಬಂಜರು ಸರ್ವೆ ನಂಬರ್ 285ರಲ್ಲಿ 57 ಎಕರೆ ಸರ್ಕಾರಿ ಜಮೀನಿದೆ. ಆ ಒಂದು ಕಮ್ಮದಟ್ಟಿ ಗ್ರಾಮದಲ್ಲಿ ಸುಮಾರು 2000ಕ್ಕೂ ಎಷ್ಟು ಜಾನುವಾರುಗಳಿದೆ. ಆ ಜಾನುವಾರುಗಳ ರಕ್ಷಣೆಗಾಗಿ ಆ ಊರಿನ ಗ್ರಾಮಸ್ಥರು ಮತ್ತು ಕುರಿಗಾಯಿಗಳು ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಸರ್ಕಾರಿ ಬಂಜರು ಭೂಮಿ ಮೇಲೆ ಬೆಂಗಳೂರು ಮೂಲದ ಭೂಗಳ್ಳರ ಕಣ್ಣು ಬಿದ್ದೈತೆ. ಆ ಭೂಗಳ್ಳರ ಕಪಿಮುಷ್ಟಿಯಿಂದ ಒಂದು 57 ಎಕರೆ ಜಮೀನು ಒತ್ತುವರಿಯನ್ನು ತೆರವುಗೊಳಿಸಿ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕೆಂಬ ಅವರ ಒಂದು ಹೋರಾಟಕ್ಕೆ ರೈತ ಸಂಘದ ಬೆಂಬಲವನ್ನು ಸೂಚನೆ ಮಾಡುವ ಇದು ಸಂಪೂರ್ಣವಾಗಿ ಬೆಂಬಲ ಸೂಚಿಸುವ ಜೊತೆಗೆ ಈ ಒಂದು ಕಾರ್ಯಕ್ರಮ ನಾವು 7ನೇ ತಾರೀಕು ಹಾಕ್ಕೊಂಡಿದ್ದೀವಿ. ಆದರೆ 7ನೇ ತಾರೀಕು ವಾಲ್ಮೀಕಿ ಜಯಂತಿ ಇರುವ ಕಾರಣದಿಂದ ಆ ಕಾರ್ಯಕ್ರಮವನ್ನು ದಿನಾಂಕ 9/10/2025 ಗುರುವಾರ ಬೆಳಗ್ಗೆ 10 ಗಂಟೆಗೆ ಆ ಒಂದು ಬಂಜರು ಭೂಮಿ ಸರ್ವೆ ನಂಬರ್ 285ರಲ್ಲಿ ಆ ಜಮೀನಿನಲ್ಲಿಯೇ ರೈತ ಸಂಘ ಮತ್ತು ಗ್ರಾಮದ ಕುರಿಗಾಯಿಗಳು ಮತ್ತು ಗ್ರಾಮಸ್ಥರೊಳಗಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಆ ಹೋರಾಟದ ಸ್ಥಳಕ್ಕೆ ಈ ರೈತಪರ ಕೆಲಸ ಮಾಡುತ್ತಿರುವಂತಹ ತಹಸೀಲ್ದಾರರು ಬರಬೇಕು ಮತ್ತು ಆವಣಿ ಹೋಬಳಿ RI ಮತ್ತು VA ಕಂದಾಯ ಅಧಿಕಾರಿಗಳು ಬಂದು ಆ ಒಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಆ ಒಂದು ಜಾನುವಾರುಗಳು ತಕ್ಕಂತೆ 57 ಎಕರೆ ಜಮೀನನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು. ಮತ್ತು ಆ ಒಂದು ಜಮೀನಿನಲ್ಲಿ ಬೆಂಗಳೂರು ಮೂಲದ ಡ್ಯಾನಿಯಲ್ ಎಂಬುವರು 4 ಎಕರೆ ಕ್ರಯ ಮಾಡಿಕೊಂಡಿದ್ದಾರೆ. ಆ ಒಂದು ಕ್ರಯವನ್ನು ಈ ಕೂಡಲೇ ರದ್ದು ಮಾಡಬೇಕಂತೇಳಿ ನಮ್ಮ ತಹಸೀಲ್ದಾರರನ್ನು ರೈತ ಸಂಘ ಮತ್ತು ಆ ಊರಿನ ಗ್ರಾಮಸ್ಥರು ಮತ್ತು ಜಾನುವಾರುಗಳು ಮೇಯಿಸುವ ಕುರಿಗಾಯಿಗಳು ಒತ್ತಾಯ ಮಾಡ್ತಾಯಿದ್ದೀವಿ. ದಿನಾಂಕ 9/10/2025 ಗುರುವಾರ ಬೆಳಗ್ಗೆ 10 ಗಂಟೆಗೆ ಆ ಊರಿನ ಗ್ರಾಮದ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ 285ರಲ್ಲಿ ಅದೇ ಜಾಗದಲ್ಲಿ ಹೋರಾಟ ಮಾಡುವ ಮುಖಾಂತರ ಆ ಜಾಗದಲ್ಲಿ ಕೂಡಲೇ ಆ ಒತ್ತುವರಿಯನ್ನು ತೆರವುಗೊಳಿಸಿ ಆ ಕುರಿಗಾಯಿಗಳಿಗೆ ಮೀಸಲಿಟ್ಟು ಪಾಣಿಯಲ್ಲಿ ಕುರಿಗಾಯಿಗಳು ಮೀಸಲು ಅಂತೇಳಿ ನಮೂದು ಮಾಡಬೇಕಂತೇಳಿ ನಮ್ಮ ಇದು Mulbagal ತಾಲೂಕು ದಂಡಾಧಿಕಾರಿಗಳನ್ನು, ಆವಣಿ ಹೋಬಳಿಯ ಕಂದಾಯ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾಯಿದ್ದೀವಿ.